ನಮಸ್ಕಾರಗಳು ಸರ್.
ನಮಸ್ಕಾರ.
ತಮ್ಮ ಹೆಸರು?
ಲಕ್ಕಪ್ಪ ರೀ,
ಲಕ್ಕಪ್ಪ, ಅಡ್ಡ ಹೆಸರು ಮಗಾಡಿ ಅವರು.
ಮಗಾಡಿ ರೀ. ಹ್ಞೂ ರೀ,
ನಮ್ಮೂರಿನ ಅಂದರೆ ಬಿಜಾಪುರ ಜಿಲ್ಲೆ Nidoni ಗ್ರಾಮದವರು.
ಹ್ಞೂ ರೀ.
ಏನು ಸಾಧನೆ ಮಾಡಿದಾರೆ ಅನ್ನೋದು ಇವತ್ತೇ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ.
ಹಾಂ
ಅಂದರೆ ಶಿವಪಾರ್ವತಿ ಜಾತ್ರೆಗೆ ಒಬ್ಬರು ಅದ್ಭುತ ಕಲಾವಿದರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ.
ಹಾಂ.
ಒಬ್ಬರು ಸಾಧಕರು, ಎಲೆಮರೆ ಕಾಯುವಂಥ ಸಾಧಕರನ್ನ ನಾವು ಇವತ್ತು ತೋರಿಸ್ಲಿಕ್ಕೆ ಹೊಂಟಿದ್ವಿ. ಸರ್, ತಾವು ಏನು ಮಾಡಿದ್ರಿ ನೀವು ಇದರಲ್ಲಿ? ನೀವು ಸ್ವಲ್ಪ
ನಾವು ಮಾಡೋ ಕೆಲಸ ರೀ, 1 ಕ್ವಿಂಟಲ್ 20 ಕಿಲೋ ಮೊದಲೇದ ದಿಂಡ್ರಿಕಿ ಉಳ್ತೇನೆ ರೀ, ಸೊಂಟ ಕಟ್ಕೊಂಡ್.
ಅಂದ್ರೆ ಯಾವ ಥರ ಕಟ್ತಿದ್ರು ಅದನ್ನ ಹೇಳ್ರಲ್ಲ.
ಇಲ್ಲಿ ಸೊಂಟಕ್ಕೆ ರೀ, ಇಲ್ಲಿ ಒಂದು ಒಲ್ಲಿ, ಇಲ್ಲಿ ಒಂದು ಒಲ್ಲಿ ಹಾಕಿ ಕಟ್ತಿದಾರ ಸೊಂಟಕ್ಕೆ ನಡಲ್ದಂಗೆ ರೀ.
ಹಾ ಹಾ ಅಂದ್ರೆ ಚೀಲವನ್ನ ಹಿಂದೆ ಡುಬ್ಬಕ್ಕೆ ಕಟ್ಟಿ, ಆ ಬಟ್ಟೆಯಿಂದ ಕಟ್ಟಿ, ಆ ದಿಂಡಕ್ಕೆ ಉಳ್ತಾರಲ್ಲ ಜನ, ಆ ತರ ಉಳ್ಳುದು.
ಹ್ಞೂ, ದಿಂಡ್ರಿಕಿ ಹೆಂಗೆ ಉಳ್ಳಾಡ್ತಾರಲ್ಲ ಹಂಗೆ.
ಅದು ಮತ್ತೆ ಚೀಲ ಮೇಗಾಗತ್ತೆ, ಮತ್ತೆ ಅದನ್ನ ಕೆಳಗಡೆ ಮಾಡ್ಕೋಬೇಕು.
ಹಾಂ,
ಎಷ್ಟು ಇದು ದಿಂಡಕ್ಕೆ ಉಳಿದಿರಿ
ಇಲ್ಲಿದಿಂದ ಆ ರೋಡಟ್ಟ.
ಅಂದ್ರೆ ಸುಮಾರು 30 ಮೀಟರ್ ವರೆಗೆ ಅವರು ದಿಂಡ್ರಕ್ಕೆ ಉಳಿದ್ದಾರೆ.
ಹಾಂ ರೀ, ಬಬಲೇಶ್ವರದಾಗ.
ಹಾ, ಮತ್ತೇನೇನೋ ಮಾಡ್ತೀರಿ ನೀವು ಅದು?
ಮತ್ತು 2 ಕ್ವಿಂಟಲ್ 20 ಕಿಲೋ ಬಗಲಾಗ ಹಿಡ್ಕೊಂಡನ್ರಿ.
ಹಾ, ಅಂದ್ರೆ ಬಗಲಾಗ ನಮ್ಗೆ ಚೀಲ ಹಿಡ್ಸಲ್ಲ ಕೈಯಾಗ.
ಇಲ್ಲಿ ಹಾಂ, ಇಲ್ಲಿ ಸೊಂಟಕ್ಕೆ ಜತ್ತಿಗೆ ಹಾಕಿ ಕಟ್ತಾರೆ. ಇಲ್ಲಿ ಒಂದು ಹಗ್ಗ ಹಾಕಿ.
ಹಾ, ಅಂದ್ರೆ ಎತ್ಗಳು ಕಟ್ಟುವಂತ ಜತ್ತಿಯನ್ನ ಹಾಕಿ ಯಾವ ತರ,
ಹಾಂ, ಹಗ್ಗ ಹಾಕಿ ಕಟ್ಟಿ ಹಿಂಗೆ ಹೊಟ್ಟೆ ಮೇಲೆ ಹಿಂಗೆ ಕೈಯಾಗ ಹಾಕಿರಂದ್ರೆ ಹಿಂಗೆ ಹಿಡ್ಕೊಂಡ್.
ಹಾ, ಅದು ಕೈಗೆ ಕಟ್ಟಿ ಬಿಡ್ತಾರ
ಹಾಂ, ಇಲ್ಲಿದಿಂದ 30 ಮೀಟ್ರ್ ಆಗಟ್ ಮಾಡ್ಕೊತೇವೆ, ಎರಡು ಬಗಲಾಗ ಹಿಡ್ಕೊಂಡು.
30 ಮೀಟರ್ ವರೆಗೆ. ಹಾ, ಅಂದ್ರೆ ಎಷ್ಟು ಹೆಜ್ಜೆ ನೀವು ನೋಡ್ಕೋತ ಹೋಗಿರಿ?
ಇಲ್ಲಿದಿಂದ 30ರಿಂದ 50 ಹೆಜ್ಜೆ ತನಕ ನಡ್ಕೋತೇವೆ.
ನೋಡ್ಕೋತ ಹೋಗಿರಿ.
ಹಾಂ,
ಹಾ ಹಾ. ಮತ್ತೇನು ಭಾರ ಎಷ್ಟು ಹೋಗಿರಿ?
ತ್ಯಾಕಿ ಬಡ್ದು 1 ಕ್ವಿಂಟಲ್ 20 ಕಿಲೋ ನಿಲ್ರಿ ಹೆಡ್ಕಿನ ಮೇಲೆ ತಗೊಂಡು.
ಅಂದ್ರೆ ಒಂದೇ ಟೈಮ್ ಎಟ್ ಎ ಟೈಮ್ ಅದನ್ನ ಬಗಲಾಗ ತಗೊಂಡು ತಲೆ, ಅಂದ್ರೆ ಭುಜದ ಮೇಲೆ ತಗೊಂಡು 1 ಕ್ವಿಂಟಲ್ ನೋಡಿ, 1 ಕ್ವಿಂಟಲ್ 20 ಕೆಜಿಯನ್ನ ನಮ್ಗೆ ಹೊರ್ಲಿಕ್ಕಾಗಲ್ಲ.
ಹಾಂ, ಹೆಡ್ಕಿನ ಮೇಲೆ ಭುಜದ ಮೇಲೆ 20 ಕೆಜಿ.
ಇವತ್ತು 16 ಕೆಜಿ ಸಿಲಿಂಡರ್ ವಜ್ಜೆ ಆಗಿಬಿಟ್ಟತಿ.
ಹಾಂ,
ಮತ್ತೊಬ್ರು ಯಾರು ಕರಿತೀವಿ, 20 ಕಿಲೋ ಎತ್ತಬೇಕಾರ ಇದು ಆಗತ್ತೆ.
ಇಲ್ರಿ, ಯಾರನ್ನೂ ಕರೆಯಂಗಿಲ್ಲ.
ಹಾ, ನೀವು ಎಷ್ಟು ವರ್ಷನ್ಯಾಗ ಚಾಲೂ ಮಾಡಿದ್ರಿ ಇದನ್ನ?
20 ವಯಸ್ಸು ಆದಾಗ ಫುಲ್ ಇತ್ತು ನೋಡಿ ತಿಂಡಿಲೆ.
ಹಾ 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 ಹಾ.
ಅವಾಗ ತಿಂಡಿಲೆ ಮಾಡ್ಯಾವ.
ಮೊದ್ಲಿಗೆ ಎಷ್ಟು ಕೆಜಿ ಚಾಲೂ ಮಾಡಿದ್ರಿ ಎತ್ಲಕ್ಕ?
ಮೊದಲಿಗೆ ಹತ್ಕಮ್ 1 ಕ್ವಿಂಟಲ್ ಹಿಡ್ಕೊಂಡು ಹಂಗ ಹಂಗ ಹಾಕೋತ ಹಾಕೋತ ಹೋಗಿವ್ರಿ.
ಹಾ, 10 1 ಕ್ವಿಂಟಲ್ ಅಂದ್ರೆ 90 ಕೆಜಿಯಿಂದ ಚಾಲೂ ಆಯ್ತು.
ಹ್ಞೂ, ಹಾಂ, ಚಾಲು ಮಾಡ್ಕೊತ ಬಂದ್ವಿ.
ಹಾ, ಮೊದ್ಲಿಗೆ ತ್ರಾಸ ಆಗಿರ್ಬೋದಲ್ಲ?
ಹಾಂ ರೀ, ತ್ರಾಸ ಅವು ತಾಲೀಮ್ ಮಾಡಾಗ್ರಿ ಹಂಗ ದಿನ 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 ಹೆಚ್ಚಾಕೋತ ಹೆಚ್ಚಾಕೋತ ಹೆಚ್ಚಾಕೋತ
ಹಾ, ಹಚ್ಚಾಕೋತ 120 ಕಿಲೋ ತನ ನೀವು ಎತ್ತಿದ್ರಿ.
125ರ ತನಕ ಹೊಡೆದ.
ಹಾ ಹಾ. ಅಂದ್ರೆ ಇದು ವಿಚಿತ್ರ ಆಯ್ತು. ಅಂದ್ರೆ ಎರಡೂ ಕೈಯಲ್ಲಿ ತುಂಬಿದ ಚೀಲ, ಅಂದ್ರೆ ಜೋಳ ಚೀಲ ಅಂದ್ರೆ ಸಾಮಾನ್ಯವಾಗಿ 1 ಕ್ವಿಂಟಲ್ 20 ಕಿಲೋ.
ಹಾಂ, 1 ಕ್ವಿಂಟಲ್ 25 ಕೆಜಿ ರೀ ಬಗಲಾಗ.
ಹಾ ಹಾ, ಅಂದ್ರೆ ಬಗಲಲ್ಲಿ ಹಿಡಿಬೇಕು.
ಹಾಂ
ಅಂದ್ರೆ ಭೀಮಸೇನ ನಿಮ್ಗೆ ಗೊತ್ತಲ್ಲ, ಗದಾ ಯುದ್ಧದಲ್ಲಿ ನೋಡ್ತಿರಲ್ಲ, ಅಷ್ಟು ಭಾರವನ್ನ ಎತ್ತಬೇಕು, ಎರಡು ಕೈಲಿ ಹಿಡ್ಕೊಂಡು ನಡ್ಕೋತ ಹೋಗ್ಬೇಕು, ಮತ್ತೆ ಹೆಜ್ಜೆಗಳನ್ನ ಹಾಕ್ಬೇಕು.
ಹಾಂ, ಮತ್ತು ಹಾಂ ಹಾಂ.
ಮತ್ತೇನಾದ್ರು ಸಾಧನೆ ಮಾಡಿರೇನ್ರಿ ಇದು ಯಾವ್ದೋ ಚೀಲ?
ಈಗ ಚೀಲ ಬಿಟ್ಟಿಂದ ಚೀಲಕ್ಕಿಂತ ಮೊದಲು ಕುಸ್ತಿ ಆಡ್ತೇನೆ ರೀ.
ಹಾ ಹಾ
ಕುಸ್ತಿ ಆಡಿ ಅವಾಗ ಫೋಟೋ ಗಿಟು ಅದಾವ್ರಿ ನಾವು, ಆ ಥರ ಇದು ಮಾಡಿಲ್ಲ.
ಹಾ ಹಾ. ಅವನ್ನೆಲ್ಲ ತೋರಿಸ್ತೀನಿ ನಿಮಗೆಲ್ಲ ಫೋಟೋ ಯಾವ ತರ ಮಾಡಿದ್ರು ಅನ್ನೋದು.
ಹಾಂ,
ಮತ್ತೇನೋ ಯಾವ್ದೋ ಒಂದು ಸಾಧನೆ ಮಾಡಿದ್ರಲ್ಲ, ಎಷ್ಟೋ 7 ಜನ ಒಯ್ಲಾರ್ದಂಥದ್ದು ನೀವು ಒಬ್ಬರೇ ಎತ್ಕೊಂಡು ಹೋಗಿದ್ರಲ್ಲ, ಯಾವ ತರ ಅದು?
ಹಾ, 0.75 ಕಿಲೋಮೀಟರ್ ಹೋದನ್ರಿ. ಒಬ್ಬಗನ ಒಬ್ಬ ಹೊತ್ಕೊಂಡ್ ಹೆಡ್ಕಿನ ಮೇಲೆ ಹೊತ್ಕೊಂಡ ಮುಂದಕ್ಕೆ ಹೋಗ್ಯಾವ್ರಿ ಅವ್ರ ಚೀಲ.
ಹಾ ಹಾ
ಅದನ್ನ 7 ಮಂದಿ ಓದಿಟ್ಟಿದ್ರಿ. ಅದನ್ನ ಒಬ್ಬನ ತಗೊಂಡ್ ಬಂದ್ 7 ಮಂದಿ ತಗೊಂಡ್ ಬಂದಿದ್ದು ಒಬ್ಬನ ತಂದಿಟ್ಟ.
ಹಾ ಹಾ ತಗೊಂಡ್ ಬಂದು. ಹಾ, ಅಂದ್ರೆ ಅವ್ರಿಗೆಲ್ಲ ಮಿಕ್ಕಿದ ಮ್ಯಾಗ 7 ಜನ ಅವರು ಸಾಕಂತೇಳಿ ಹೊತ್ಕೊಂಡು ಡುಬ್ಬದ ಮೇಲೆ ಹೊತ್ಕೊಂಡು ಹೋದಂತ ಚೀಲನ್ನ ಮತ್ತೆ ರಿಟರ್ನ್ ಒಬ್ಬರೇ ಹೊತ್ಕೊಂಡು ಬಂದು ಅದನ್ನ ಅದೇ ಸ್ಥಳಕ್ಕೆ ಹೋಗಿ ಇಳಿಸಿದ್ದಾರೆ, ಅದೇ ದಾಖಲೆ ಮಾಡಿದ್ದಾರೆ.
ಹಾ, ಮಿಕ್ಕಿ. ಹಾ
ಇಂಥ ಯುವಕರು, ಶಕ್ತಿಯುತ ಯುವಕರು ಈ ಶಕ್ತಿ ಪ್ರದರ್ಶನದಲ್ಲಿ ಇನ್ನಷ್ಟು ಮುಂದೆ ಬರಲಿ ಅಂತೇಳಿ ಹರಸ್ತೀವಿ. ಇದ್ರ ಜೊತೆ ಕೂಡ ಅವರು ಹಾಲು ಮತ್ತು ಸಮಾಜದ ಡೊಳ್ಳಿನ ಗಾಯನ ಕೂಡ ಮಾಡ್ತಾ ಇದ್ದಾರೆ.
ಹಾ, ಇವತ್ತು ಹಾಡ್ಕಿ ಅದಾವ್ರಿ, ಇವತ್ತು ಹೋಗ್ಕನ್ರಿ ಹಾಡ್ಕಿ ಬಬಲೇಶ್ವರ ರೀ.
ಹಾ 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 ನೀವು ಅವು ಚೀಲ ಎತ್ತಿದ್ರಲ್ಲ, ಯಾವ ಊರಲ್ಲಿ ಎತ್ತಿ ನೀವು ಸೈ ಅನ್ಸ್ಕೊಂಡ್ ಬಂದಿರಿ?
ಫಸ್ಟಿಗೆ ನಡುನ್ಯಾಗ ರೀ 2 ನಂಬರ್ ಕಾತ್ರಾಳ್ ರೀ.
ಹಾ ಹಾ ಹಾ, ಕಾತ್ರಾಳ ಅಂದ್ರೆ ಇಲ್ಲೇ ಬಿಜಾಪುರ ಹತ್ರ. ಹಾ ಹಾ,
ಹಾ, ಬಿಜಾಪುರ ಜಿಲ್ಲೆ. ಅಂತರ 3 ನಂಬರ್ ಬಬಲೇಶ್ವರ. ಹಾ, ಫುಲ್ ಅಲ್ಲಿ ಎಷ್ಟು ಹತ್ತಿದ್ರಿ ಅಂತ ಅಲ್ಲಿ ಮುಂದೆ ಹೋಗಿಂದ ಹಾಡ್ಕಿ ಕಲ್ಸ್ಲಾಕತ್ತಿರು.
ಬಬ್ಲೇಶ್ವರಕ್ಕೆ ಮಾಡಿದ್ರಿ. ಹಾ, ಇಷ್ಟೇ. ಹಾ ಹಾ,
ಅದನ್ನ ಬಿಟ್ಟು ಹಾಡ್ಕಿ.
ಅದು ಬಿಟ್ಟು ಹಾಡಿಕೆಗೆ ಬಂದಿರಿ.
ಹಾಂ
ಆದ್ರೂ ಕೂಡ ಇದು ಕಲೆ ಉಳಿಬೇಕು, ಯಾಕಂದ್ರ ಭಾರ ಎತ್ತೋರು ಕಡಿಮೆ ಅದಾರ, ಹಾಡಿಕೆ ಆಡೋರು ಜಾಸ್ತಿ ಅದಾರ.
ಹಾಂ
ಹಾಡಿಕೆನೂ ಮಾಡ್ರಿ, ಅದ್ರ ಜೊತೆ ಇದನ್ನ ಕಲ್ಲು ಎತ್ತುವುದು, ಸಂಗ್ರಾಮ ಕಲ್ಲು ಎತ್ತುವುದು, ಈ ಭಾರವಾದ ಚೀಲಗಳನ್ನ ಎತ್ತುವುದು.
ಹಾಂ ಆಯ್ತು.
ಯಾಕಂದ್ರ ನಮ್ಮೂರ ಹೆಸರು ಬರ್ಬೇಕಾದ್ರೆ ಇವತ್ತು ಯಾರೂ ಇಲ್ಲ. ಈಗ ಹಿರಿಯರ ಸಿದ್ಧಗಣ್ಣ ಪ್ರಕಾರ ಆದ್ಮ್ಯಾಗ ಯಾರೂ ಇಲ್ಲ.
ಹಾಂ, ಯಾರು ಇಲ್ಲ. ಹಾಂ
ಅದಕ್ಕೆ ನೀವು ಇದನ್ನ ನಮ್ಮ Nidoni ಹೆಸರು ತರ್ಲಕ್ಕ ನೀವೊಬ್ರು ಕಾರಣ ಆಗ್ತೀರಿ. ಡೊಳ್ಳಿನ ಹಾಡಿನ ಜೊತೆಗೆ ಇದನ್ನು ಕೂಡ ನೀವು ಮಾಡ್ತಾ ನಮ್ಮೂರಿನ ಹೆಸರು ತಗೊಂಡ್ ಬರ್ರಿ ಅಂತ ಹೇಳ್ತಾ, ಮತ್ತೆ ಎಲ್ಲಾದ್ರೂ ಸಹಿ ಅನ್ಸ್ಕೊಂಡಿದ್ರಿ?
ಹಾಂ ರೀ, ಎಲ್ಲಿ ಬೇಕಲ್ಲಿ ಫಸ್ಟ್ ಹೊಡೆದ್ವಿ ರೀ.
ಹಾ
ಇನ್ನೇನೈತಿ ನನ್ನ ಮಗನ ತಯಾರು ಮಾಡ್ಬೇಕು ಅನ್ನೋದು ಐತ್ರಿ.
ಹಾ, ಮಾಡೋದೈತಿ.
ಈ ಜಾತ್ರೆಗೆ ಒಮ್ಮೆ ಒಟ್ಟು ನೀವು.
ಹಾ ಹಾ, ಮತ್ತೀಗ ನಿಮ್ಕಿಂತ ಕಮ್ಮಿ ಅಂದ್ರ ಯಾರು ನಿಗ್ವಾರ್ರಿ?
ಹಾಂ, ಈಗ ನಮ್ಕಿಂತ ನಮ್ಮ ಲೆವೆಲ್ದಾಗ ಅಟ್ರು ನಾವು 4-5 ಜನ ಇದ್ದೀವಿ.
ಹಾ ಹಾ,
ಇನ್ನು ಅವ್ರ ಫೋಟೋಗಳು ಇಲ್ಲ, ಅವ್ರು ಇಲ್ರಿ ಇಲ್ಲಿ.
ಇಲ್ಲ ಇಲ್ಲ ಇಲ್ಲ. ಹಾ
ಕಾತಾಳದ ನಮ್ಮ ಅತ್ತೆ ಮಗನ ನಾವು ನಮ್ಮ ಲೆವೆಲ್ದಾಗ ರೀ. ಮುತ್ತಪ್ಪಣ್ಣ ಬಬಲೇಶ್ವರ ಕಲ್ಲುಗಳು ಅಂತ ಹೇಳ್ರಿ, ಅವನ ಕಲಿಸಿದವ.
ಹಾ ಹಾ, ಕಲಿಸಿದವ್ರು ಇದನ್ನೆಲ್ಲ ಯಾವ ತರ ಎತ್ತಬೇಕು ಅನ್ನೋದು ಅದಕ್ಕೊಂದು ನಿಯಮ ಇದೆ.
ಹಾಂ ಹಾಂ, ಕಲಿಸಿದವ.
ಅಂದ್ರ ಎಲ್ಲಾರು ಎತ್ತೀವಿ ಅಂದ್ರೆ ಬರಲ್ಲ, ಅದಕ್ಕೊಂದು ಸಾಧನೆ ಇದೆ.
ಹಾಂ
ಯಾವ ತರ ಎತ್ತಬೇಕಂದ್ರೆ ಅದನ್ನೆಲ್ಲ ಕಲ್ಕೊಂಡಾಗ ನಮ್ಗೆ ಮಾತ್ರ ಬರುತ್ತೆ, ಇಲ್ಲಾಂದ್ರೆ ಬರಲ್ಲ.
ಹಾಂ ಹಾಂ,
ಯಾಕಂದ್ರೆ ಅದೇ ಹೇಳೋದು, 16 ಕೆಜಿ ಸಿಲಿಂಡರ್ ಕೂಡ ನಮಗೆ ವಜನ ಆಗುತ್ತೆ. ಅಂದ್ರೆ ಕೆಲವೊಂದಿಷ್ಟು ಟ್ರಿಕ್ಸ್ಗಳು ಯಾವ್ದು ಅದಕ್ಕೆ.
ಅವ ಕಲ್ಸುದ್ರಿ ಹನುಮಂತೇವ್ರ ಫೋಟೋ ರೀ.
ಹ್ಮ್ ಹಾ ಹಾ
ಹನುಮಂತೇವ್ರ ಫೋಟೋ ಒಂದು ಫೋಟೋ ಅಲ್ಲಿ ಚೀಲದ ಮೇಲೆ ಇಟ್ಟು ಅದನ್ನ ಪೂಜೆ ಮಾಡಿ ಅವನಿಗೆ.
ಹಾ, ಭಕ್ತಿಯಿಂದ ಅದನ್ನ
ಹಾ ರೀ, ಅವ ಕಾಲು ಬಿದ್ದಕಿಸಿನ ಚಾಲು ಮಾಡಿದಂದ್ರೆ ಚೀಲ ಹಗರ ಆಗ್ತದೆ.
ಹಾಗರಾಗತ್ತೆ.
ಹ್ಞೂ ಹಾಂ
ಅಂದ್ರೆ ಅದು ಭಕ್ತಿಯಿಂದ ನಾವು ಆಂಜನೇಯನ ಶಕ್ತಿಯುತವಾದಂತ ಆಂಜನೇಯನ ನಾವು, ಯಾಕಂದ್ರ ಕುಸ್ತಿ ಆಡೋರು ಕೂಡ
ಹಾಂ ರೀ, ಅವನ ಮನ.
ಆಂಜನೇಯನ ಭಕ್ತ ಇರ್ತಾರ.
ಹಾಂ
ಹಿಂಗಾಗಿ ಅದನ್ನು ಕೂಡ ನೀವು ಮಾಡಿ ಈ ಕಲೆಯನ್ನು ನೋಡ್ಲಿಕ್ಕೆ ನೀವು ಕೂಡ Nidoni ಗ್ರಾಮಕ್ಕೆ ಬರಬೇಕು. ಸಂಗ್ರಾಮ ಕಲ್ಲು ಎತ್ತುದು, ಗುಂಡು ಕಲ್ಲು ಎತ್ತುದು, ಇವೆಲ್ಲ ಹಿಂದೆ ಯುದ್ಧದ ಟೈಮ್ದಾಗ ಮಾಡ್ತಿದ್ರು ಇದನ್ನೆಲ್ಲ.
ಹಾಂ ರೀ, ಹಿಂದೆ ಮಾಡಿ.
ಯಾರಾದ್ರೂ ಸೈನಿಕರಾಗಬೇಕಾದ್ರೆ ರಾಜನಂತೇಳಿ ಇದನ್ನೆಲ್ಲ ಹಿಡಿಕೆ ಕಲ್ಲು ಎತ್ತುದು, ಸಂಗ್ರಾಮ ಕಲ್ಲುಗಳನ್ನ ಎತ್ತಿ ಒಗೆಯುದು, ಗುಂಡು ಕಲ್ಲು ಅಂತ ಕರಿತೀವಿ, ದೊಡ್ಡ ದೊಡ್ಡ ಗುಂಡು ಕಲ್ಲುಗಳನ್ನ ಅದನ್ನೆಲ್ಲ ಹೆಗಲಿಂದ ಮತ್ತೆ ಹಿಂದ್ಗಡೆ ಒಗೆಯುವಂತ ತಾಕತ್ತು ಕಸರತ್ತನ್ನ ಪ್ರದರ್ಶನ ಮಾಡಿದ್ರೆ ಆ ಯುದ್ಧದಲ್ಲಿ ಒಬ್ಬ ವೀರ ಯೋಧನಾಗಿ ರಾಜ ಅವನನ್ನ ಸೈನ್ಯದಲ್ಲಿ ಕರ್ಕೋತಾ ಇದ್ರು, ಮುಖ್ಯಸ್ಥ ಸೈನ್ಯಾಧಿಕಾರಿನಾಗಿ ಮಾಡ್ತಾ ಇದ್ರು.
ಹಾಂ ಹಾಂ ಹಾಂ,
ನಮ್ಮೂರು ಇತಿಹಾಸ ಹೀಗೆ ಸಾಗ್ತಾ ಬಂದಿದೆ. ನೀವು ಕೂಡ ಮುಂದಿನ ವರ್ಷ ಜಾತ್ರೆಗೆ ಬನ್ನಿ ಅಂತ ಹೇಳ್ತಾ ಸರ್, ತಮಗೂ ಕೂಡ ನಮಸ್ಕಾರ.
ನಮಸ್ಕಾರ.